Hi, ನಮಸ್ತೆ ಎಲ್ರಿಗೂ. Welcome to Rao's channel. ನಾನಿವತ್ತು ಕಡಲೆಕಾಳು ನೆನೆಸ್ಬಿಟ್ಟು ಉಸ್ಲಿ ಮಾಡಿದ್ದೀನಿ. ರಾತ್ರಿ ಎಲ್ಲ ನೆನೆಸಿದ್ದೆ ಕಡಲೆಕಾಳು, ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಉಪ್ಪು ಮತ್ತು ನೀರು ಹಾಕಿ ಎರಡು ವಿಷಲ್ಲು ಮೀ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಬನ್ನಿ ಇದನ್ನು ಯಾವ ಥರ ಮಾಡೋದು ನೋಡ್ಕೊಂಬರೋಣ. ಇದನ್ನು ನೀರೆಲ್ಲ ಸ್ಟ್ರೈನ್ ಮಾಡೋಣ. ಕಾಳನ್ನು ಸ್ಟ್ರೈನ್ ಮಾಡೋಕ್ಕಿಟ್ಟು ನೋಡಿ, ಆ ನೀರು ಬೇಕಾದರೆ ನೀವು ರಸಂ ಮಾಡ್ಕೋಬೋದು. ಈಗ ಮಸಾಲ ರುಬ್ಕೊಳ್ಳೋಣ. ತೆಂಗಿನಕಾಯಿ ಒಂದು ಅರ್ಧ ಕಪ್ಪು, ಮೂರು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಜೀರಿಗೆ ಒಂದು ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನು. ಇದನ್ನು ಹಾಕ್ಕೊಂಡು ತುಂಬ ನೈಸಾಗಿ ಬೇಡ, ತರಿ ತರಿ ಇದ್ದರೆ ಸಾಕು. ಇವಾಗ ಒಗ್ಗರಣೆಗಿಡೋಣ. ಒಂದು ಸ್ಪೂನ್ ಎಣ್ಣೆ ಹಾಕೋಣ ಬಾಣಲಿಗೆ. ಸಾಸಿವೆ ಒಂದು ಸ್ಪೂನು, ಒಣಮೆಣ್ಸಿನ್ಕಾಯಿ ಎರಡು ಸಾಕು, ಕರ್ಬೇವಿನ ಸೊಪ್ಪು, ಅದೆಲ್ಲ ಚಿಟಪಟ ಅನ್ಬೇಕಾದ್ರೆ ರುಬ್ಬಿಟ್ಕೊಂಡಿರೋವಂಥದ್ದು ತೆಂಗಿನಕಾಯಿ ಹಾಕೋಣ. ಅದರಲ್ಲಿ ಮೂರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದೇ ಖಾರ ಸಾಕಾಗುತ್ತೆ. ಸ್ವಲ್ಪ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಹಿಂಗೆ ಹಾಕೋಣ. ಹಿಂಗೆ ಹಾಕಿದ್ರೇ ಆ ಟೇಸ್ಟ್ ಬರೋದು. ಒಂದು ಕಾಲು ಸ್ಪೂನಷ್ಟು ಹಾಕಿದ್ರೆ ಸಾಕು. ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಕಡಲೆಕಾಳು ನೀರೆಲ್ಲ ತೆಗೆದಿಟ್ವಲ್ಲ, ಅದನ್ನು ಸೇರಿಸೋಣ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಹಾಕಿದ್ದೀನಿ, ಸೊ ಏನು ಬೇಕಾಗಿಲ್ಲ ಉಪ್ಪು, ನೀವು ನೋಡಿಕೊಂಡು ಬೇಕಂದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ದೇವಸ್ಥಾನಗಳಲ್ಲೆಲ್ಲ ಹೋದರೆ ಎಲ್ಲರಿಗೂ ಇಷ್ಟ ಆಗುವಂಥ ಈ ಕಡಲೆಕಾಳು ಉಸ್ಲಿ ನಿಮಗೂ ಇಷ್ಟ ಅಂತ ತಿಳ್ಕೊಂಡಿದ್ದೀನಿ. ಮಾಡ್ಕೊಂಡು ಟೇಸ್ಟ್ ನೋಡಿ. Thanks for watching.